ಕಂದಮ್ಮಗಳು ದಾರುಣ ಸಾವು, ಮೃತ ಕುಟುಂಬಕ್ಕೆ ಸಿಡಿಪಿಓ ಸಂಜಯ್ ಸದಲಗಿ ಸಾಂತ್ವನ. ಇತ್ತೀಚೆಗೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ಹಳ್ಳದಲ್ಲಿ ಎತ್ತಿನಗಾಡಿ ಪಲ್ಟಿಯಾಗಿ ತಂದೆ ಜೊತೆ ರಸ್ತೆ ದಾಟಲು ಹೋಗಿ ನಾಗನೂರ್ ಪಿಎ ಗ್ರಾಮದ ಎರಡು ಪುಟ್ಟ ಕಂದಮ್ಮಗಳು ದಾರುಣ ಅಂತ್ಯ ಕಂಡಿದ್ದು, ಮೃತ ಕುಟುಂಬಕ್ಕೆ ಕಾಗವಾಡ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸಂಜಯ್ ಸದಲಗಿ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಹೃದಯ ಕಲಕುವ ಈ ದುರ್ಘಟನೆ ಎಲ್ಲರ ಹೃದಯ ಹಿಂಡುವಂತಿದೆ. ಇನ್ನು ಬದುಕಿ ಬಾಳಬೇಕಿದ್ದ ಕಂದಮ್ಮಗಳ ದಾರುಣ ಸಾವಿಗೆ ಇಡೀ ಗ್ರಾಮವೇ ಕಂಬನಿ ಮಿಡಿದಿದೆ. ಈ ಮನುಕುಲದ ಘಟನೆಯಿಂದ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದ್ದು, ಮಾಡದ ತಪ್ಪಿಗೆ ಜೀವ ಬಿಟ್ಟ ಎರಡು ಮಕ್ಕಳ ಸಾವು ಕರುಳು ಹಿಂಡುವಂತಿದೆ. ಈ ದುರ್ಘಟನೆಗೆ ಅಗ್ರಾಣಿ ಹಳ್ಳಕ್ಕೆ ಸಣ್ಣ ಸೇತುವೆಯೇ ಕಾರಣವಾಗಿದ್ದು, ಸರ್ಕಾರ ಕೂಡಲೇ ಇಲ್ಲಿ ಹೊಸ ಸೇತುವೆ ನಿರ್ಮಾಣ ಮಾಡಬೇಕೆಂಬುದು ಸಾರ್ವಜನಿಕರ ಕಳಕಳಿಯ ಮನವಿಯಾಗಿದೆ. ಪಂಚ್ ನ್ಯೂಸ್ಗಾಗಿ ನಾಗನೂರ್ ಪಿಎದಿಂದ ಬಸವರಾಜ್ ತಾರ್ದಾಳೆ.